ಸಮನ್ವಯ ಸಮಿತಿಯ ಎಲ್ಲ ಬಂಧು ಭಗಿನಿಯರಿಗೆ ಗೋವಾ ನಿವಾಸಿ ಮಹಾಬಲ್ ಭಟ್ ಮಾಡುವ ನಮಸ್ಕಾರಗಳು. ಕವನ ವಾಚನ ಸರಪಳಿಯಲ್ಲಿ ನನ್ನನ್ನು ಒಂದು ಕೊಂಡಿಯನ್ನಾಗಿಸಿದ್ದಕ್ಕೆ ಶ್ರೀಯುತ ಅಜ್ಮತ್ ಶರೀಫ್ ಅವರಿಗೆ ನಾನು ಕೃತಜ್ಞ. ಕವನ ಕ್ಷೇತ್ರದಲ್ಲಿ ಅಂಬೆಗಾಲಿಕ್ಕುತ್ತಿರುವಂತಹ ನನ್ನನ್ನು ಈ ಸರಪಳಿಯ ಒಂದು ಭಾಗವಾಗಿಸಿದ್ದಕ್ಕೆ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ಶ್ರೀಯುತ ಶ್ರೀಪ್ರಕಾಶ್ ಅವರೇ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನ್ನ ಕವನದ ಶೀರ್ಷಿಕೆ ಸ್ಮರಣೆ ಪ್ರಣಯ ಐಕ್ಯ. ನಿನ್ನ ಸ್ಮರಣೆ ಮಾತ್ರದಿಂದ ಹರುಷವಾಂತೆ ಮನದಲ್ಲಿ, ನಿನ್ನ ಸ್ಮರಣೆ ಮಾತ್ರದಿಂದ ಹರುಷವಾಂತೆ ಮನದಲ್ಲಿ, ಏನೋ ಭಾವ ಏನೋ ಪುಳಕ ಒಲವು ಮೂಡಿತೆದೆಯಲಿ, ಒಲವು ಮೂಡಿತೆದೆಯಲಿ. ಮಂದಹಾಸ ನಿನ್ನ ಮುಖಕ್ಕೆ ಚಂದ್ರಕಳೆಯ ನೀಡಿದೆ, ಮಂದಹಾಸ ನಿನ್ನ ಮುಖಕ್ಕೆ ಚಂದ್ರಕಳೆಯ ನೀಡಿದೆ. ಉದಯ ರವಿಯ ತೆರದ ಕೆನ್ನೆ ಮನವ ಸೂರೆಗೊಂಡಿದೆ, ಮನವ ಸೂರೆಗೊಂಡಿದೆ. ದಂತಪಂಕ್ತಿಯಿಂದ ಇಣುಕಿ ನಗುವು ಹೊರಗೆ ಚೆಲ್ಲಿದೆ, ದಂತಪಂಕ್ತಿಯಿಂದ ಇಣುಕಿ ನಗುವು ಹೊರಗೆ ಚೆಲ್ಲಿದೆ. ಮುಡಿಯ ಮಲ್ಲಿಗೆಯು ಅದನ ಕಂಡು ನಾಚಿದೆ, ಮುಡಿಯಲಿರುವ ಮಲ್ಲಿಗೆಯು ಅದನ್ನು ಕಂಡು ನಾಚಿದೆ. ಉಸಿರ ಕಂಪು ಎದೆಯ ತುಂಬ ಸುಮದ ಗಂಧ ಹರಡಿದೆ, ಉಸಿರ ಕಂಪು ಎದೆಯ ತುಂಬ ಸುಮದ ಗಂಧ ಹರಡಿದೆ. ಸಂಪಿಗೆಯ ಗಿಡದ ಬುಡದಿ ಅದನ್ನು ಪಡೆದ ನೆನಪಿದೆ, ಸಂಪಿಗೆಯ ಗಿಡದ ಬುಡದಿ ಅದನ್ನು ಪಡೆದ ನೆನಪಿದೆ. ಅದರುತ್ತಿರುವ ಅಧರ ಕಂಡು ತೊಂಡೆ ಹಣ್ಣು ಬಿಳುಚಿದೆ, ಅದರುತ್ತಿರುವ ಅಧರ ಕಂಡು ತೊಂಡೆ ಹಣ್ಣು ಬಿಳುಚಿದೆ. ಕಮಲ ದಳದಿ ಹನಿಯ ತೆರದಿ ಮಾತು ಅಲ್ಲೇ ನಿಂತಿದೆ, ಮಾತು ಅಲ್ಲೇ ನಿಂತಿದೆ. ಹಾರದಲ್ಲಿ ಹೊಳೆವ ರತ್ನ ತವರ ಸುಖವ ಪಡೆದಿದೆ, ಹಾರದಲ್ಲಿ ಹೊಳೆವ ರತ್ನ ತವರ ಸುಖವ ಪಡೆದಿದೆ. ಸಹಜನಂಥ ಕಂಠವನ್ನು ಗಾಢವಾಗಿ ಅಪ್ಪಿದೆ, ಸಹಜನಂಥ ಕಂಠವನ್ನು ಗಾಢವಾಗಿ ಅಪ್ಪಿದೆ. ಎದೆಯ ಮುಟ್ಟಿದಾಗ ದೃಷ್ಟಿ ಇನ್ನು ಸಾಕು ಎನಿಸಿದೆ, ಎದೆಯ ಮುಟ್ಟಿದಾಗ ದೃಷ್ಟಿ ಇನ್ನು ಸಾಕು ಎನಿಸಿದೆ. ಹೃದಯದೊಳಗೆ ಐಕ್ಯವಾಗಿ ತನ್ನ ತನವ ಮರೆಸಿದೆ, ಹೃದಯದೊಳಗೆ ಐಕ್ಯವಾಗಿ ತನ್ನ ತನವ ಮರೆಸಿದೆ, ತನ್ನ ತನವ ಮರೆಸಿದೆ.